ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಎಲ್ರಿಗೂ ಹಾರ್ದಿಕ ಸ್ವಾಗತ. ನಾವು ಯೋಗಾಮೃತ ಸೀರೀಸ್ ಅನ್ನ ಮತ್ತೆ ಮುಂದುವರಿಸ್ತಾ ಇದ್ದೀವಿ. ಈಗ ಗುಂಡು ಹೆಗಡೆಯವರು ಮತ್ತು ನಮ್ಮ ಯೋಗಿ ಅಣ್ಣ ಇವರಿಬ್ಬರ ಮಧ್ಯದಲ್ಲಿ ಏನೋ ಒಂದಷ್ಟು ಸಂಭಾಷಣೆಗಳು ನಡೆದುಕೊಂಡು ಹೋಗ್ತಾ ಇತ್ತು.
ಎಲ್ಲರಿಗೂ ನಮಸ್ಕಾರ.
ನಾವು ಅದನ್ನ ಕೇಳ್ತಾ ಬರ್ತಾ ಇದ್ವಿ.
ಮತ್ತೊಮ್ಮೆ ಎಲ್ರಿಗೂ ಹಾರ್ದಿಕ ಸ್ವಾಗತ. ನಾವು ಯೋಗ
ಇವತ್ತಿನ ದಿವಸ ಗುಂಡು ಹೆಗಡೆಯವರಿಗೆ ಆಸಕ್ತಿ ಜಾಸ್ತಿ ಆಗ್ಬಿಟ್ಟಿದೆ.
ಈಗ ಗುಂಡು ಹೆಗ್ಡೆ ಮತ್ತು ನಮ್ಮ ಯೋಗಿ ಅಣ್ಣ ಇವರಿಬ್ಬರ ಮಧ್ಯೆ ಸಂಭಾಷಣೆ
ಯಾವುದ್ರ ಬಗ್ಗೆ ಅಂದ್ರೆ ಯೋಗವನ್ನ ನಿರಂತರವಾಗಿ ಮಾಡುವುದರ ಬಗ್ಗೆ. ಆದ್ರೆ ಅವರು ಮೊದಲನೇ ಅವ್ರ ಪ್ರಶ್ನೆಗೆ ಯೋಗಿ ಅಣ್ಣ ಹೇಳಿದ್ದೇನು ಅಂತಂದ್ರೆ, ನೋಡಪ್ಪ, ಆಹಾರವನ್ನ ಸರಿ ಮಾಡ್ಕೋ, ತಪಸ್ಸಾಗ್ತದೆ ಅದು ಅಂತ.
ನಾವು ಅದನ್ನ ಕೇಳ್ತಾ ಬರ್ತಾ ಇದ್ವಿ. ಇವತ್ತಿನ ದಿವಸ
ಆ ಆಹಾರವನ್ನ ಯಾವ ರೀತಿ ಸೇವಿಸಿದ್ರೆ ಉತ್ತಮ ಅನ್ನೋ ಪ್ರಶ್ನೆಗೆ ಒಂದಷ್ಟು ಆಯುರ್ವೇದವನ್ನ ಕೆದಕಿ ತೆಗೆದು ಗುಂಡು ಹೆಗಡೆಯವರಿಗೆ ಯೋಗಿ ಅಣ್ಣ ಹೇಳಲಿಕ್ಕೆ ಶುರು ಮಾಡಿದ್ರು.
ಯಾವ್ದ್ರ ಬಗ್ಗೆ ಅಂದ್ರೆ ಯೋಗವನ್ನ ನಿರಂತರವಾಗಿ ಮಾಡುವುದು. ಆದ್ರೆ ಅವರು ಆಹಾರವನ್ನು ಆಗ್ತದೆ.
ಯೋಗಿ ಅಣ್ಣ ಏನು ಹೇಳಿದ್ರು ಅಂದ್ರೆ, ನೋಡಪ್ಪ, ವಾತ, ಪಿತ್ತ, ಕಫ ಅಂತ ಮೂರು ಪದಗಳು ಆಯುರ್ವೇದದಲ್ಲಿ ಬಳಕೆಯಲ್ಲಿದೆ.
ಆ ಆಹಾರ ಯಾವ ರೀತಿ ಪ್ರಶ್ನೆ ಒಂದಷ್ಟು ಆಯುರ್ವೇದ
ಜನಸಾಮಾನ್ಯರಿಗೆ ಇದು ಏನೋ ಒಂದು ಭಾಷಣ, ಆಡು ಭಾಷೆಯಲ್ಲಿ ಕಫ ಅಂದ್ರೆ ಗಂಟಲ್ ಕಟ್ಟು ಕಫ ಅಂತ, ಪಿತ್ತ ಅಂದ್ರೆ ಒಂದ್ ಸ್ವಲ್ಪ ಒಳಗಡೆ ಏನೋ ಉರಿ ಆಗ್ತಿದ್ರೆ ಪಿತ್ತ ಅಂತ, ಆ ಥರ ಆಡು ಭಾಷೆಯಲ್ಲಿ ಬಳಕೆಯಲ್ಲಿದೆ.
ಹೆಗಡೆಯವರಿಗೆ ಯೋಗಿ ಅಣ್ಣ ವಾತ, ಕಫ,
ಒಂದ್ ರೀತಿ ಸರಿನೇ.
ಆಡು
ಆದರೆ ನಿಜವಾಗಿ ಏನು ಅಂತಂದ್ರೆ, ನಾವು ಎಲ್ಲರೂ ಇದಿರಲ್ಲ, ಎಲ್ಲ ವ್ಯಕ್ತಿಗಳು, ಪ್ರಪಂಚದಲ್ಲಿರೋ ಪ್ರತಿಯೊಂದು ಜೀವಿ, ಪ್ರತಿಯೊಂದು ಎಲೆ, I mean ಒಂದು ಒಂದು ಗಿಡ, ಒಂದು ಮರ, ಅಥವಾ ನೀವು ನೋಡ್ತಾ ಇರೋ ಯಾವುದೇ ಒಂದು ಎಂಬತ್ನಾಲ್ಕು ಲಕ್ಷ ಜೀವಿಗಳಿರ್ಬೋದು, ಎಲ್ಲವೂ ಕೂಡ ವಾತ, ಪಿತ್ತ, ಕಫ ಈ ಮೂರು ಪ್ರಿನ್ಸಿಪಲ್ ಮೇಲೆಯೇ ಹುಟ್ಕೊಂಡಿದೆ.
ಜನ್ಸ ಒಳಗಡೆ ಉರಿ ಆಡು ಒಂದ್ ರೀತಿ ಸರಿನೇ. ಆದರೆ ನಿಜವಾಗಿ ಎಲ್ಲರೂ ಇದಿರಲ್ಲ, ಎಲ್ಲ ಪ್ರತಿಯೊಂದು ಜೀವಿ, ಪ್ರತಿಯೊಂದು ಎಲೆ, I ಮೀನ್ ಗಿಡ,
ರೈಟ್? ನೋಡಿ, ನಾವು ಮನುಷ್ಯರನ್ನು ನೋಡಿ, ಒಂದಷ್ಟು ಜನ ತುಂಬಾ ಥಿನ್ನಾಗಿರ್ತಾರೆ, ತುಂಬಾ ಸಣಕಲ್ ಶರೀರ, ಅವ್ರು ಎಷ್ಟು ತಿಂದ್ರು ಸಣಕಲಾಗೇ ಇರ್ತಾರೆ.
ನೋಡ್ತಾ ಇರೋ ಯಾವುದೇ ಒಂದು ಎಲ್ಲ
ಅವರು ವಾತ ಶರೀರ ಹೊಂದಿದವರು.
ವಾತ
ಪಿತ್ತ ಶರೀರ ಸ್ವಲ್ಪ ಮಸಲ್ಸ್ ಎಲ್ಲ ಚೆನ್ನಾಗಿರ್ತದೆ, ಸ್ಪೋರ್ಟಿವ್ ಆಗಿರ್ತಾರೆ, ಆಕ್ಟಿವ್ ಆಗಿರ್ತಾರೆ, ನೋಡ್ಲಿಕ್ಕೆ ತುಂಬಾ ಬ್ಯೂಟಿಫುಲ್ ಆಗಿರ್ತಾರೆ ಹುಡುಗಿರಾಗಿದ್ರೆ.
ರೈಟ್? ನೋಡಿ, ನಾವು ಮನುಷ್ಯರು ಶರೀರ,
ಹುಡುಗರಾಗಿದ್ರೆ ತುಂಬಾ ಸ್ಮಾರ್ಟ್ ಆಗಿರ್ತಾರೆ.
ಅವರು ವಾತ ಶರೀರ,
ಅದು ವಾಸ್ತವದಲ್ಲಿ ಪಿತ್ತ ಶರೀರ.
ಪಿತ್ತ ಶರೀರ, ಸ್ವಲ್ಪ ಮಸಲ್ಸ್ ಎಲ್ಲ ಚೆನ್ನಾಗಿರ್ತದೆ,
ಇನ್ ಕೆಲವರು ಸ್ವಲ್ಪ ಬಲ್ಕಿ ಇರ್ತಾರೆ, ಲಾರ್ಜ್ ಅಂಡ್ ವೆಲ್ ಬಿಲ್ಟ್ ಅಲ್ವಾ, ಅಂಥವ್ರು ಕಫ ಶರೀರ ಹೊಂದಿದವರು.
ನೋಡ್ಲಿಕ್ಕೆ ಹುಡುಗರಾಗಿದ್ರೆ
ನೀವು ಯಾವ ಕ್ಯಾಟಗರಿ ಬರ್ತೀರಾ ಗುಂಡು ಹೆಗ್ಡೆ ಅವರೇ?
ಅದು
ಅದು ಗೊತ್ತಾದ್ರೆ ಕರೆಕ್ಟ್ ಆಗಿರೋ ಆಹಾರವನ್ನ ಸೇವಿಸಬಹುದು.
ಸ್ವಲ್ಪ ಬಲ್ಕಿ, ಲಾರ್ಜ್
ಇದು ಮೂರರಲ್ಲಿ ನೀವು ಯಾವುದು? ಇದನ್ನು ಹುಡ್ಕೊಳ್ಳೋದಕ್ಕೆ ನೀವು ಆನ್ಲೈನ್ ಅಲ್ಲಿ ಟೆಸ್ಟ್ ತಗೋಬಹುದು, ಅಥವಾ ಯಾವ್ದಾದ್ರು ಆಯುರ್ವೇದಿಕ್ ಡಾಕ್ಟರ್ನ ಕೇಳಿದ್ರು ಕೂಡ ಅವರು ಕೂಡ ಅದನ್ನ ತಿಳಿಸ್ಕೊಡ್ತಾರೆ.
ಅಲ್ವಾ, ಶರೀರ ಹೊಂದಿದ ನೀವು ಯಾವ ಕ್ಯಾಟಗರಿ ಅದು ಗೊತ್ತಾದ್ರೆ
ವಾತ ನೀವು ಯಾವ ಶರೀರದವರು ಅನ್ನೋದನ್ನ ಅವ್ರು ಹೇಳ್ತಾರೆ. ಎನಿವೆ, ಈಗ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಗುಂಡು ಹೆಗ್ಡೆಯವರು ಯೋಗಿಯಣ್ಣ ಹೇಳಿದ್ರು, ನೋಡಪ್ಪ, ನೀ ದಾಸವಾಳ ಹೂ ನೋಡಿದೀಯಾ? ಅದಕ್ಕೆ ಅದ್ರ ಒಳಗಡೆ ಐದು ಅಂತ ಏನೋ ಕಾಣಿಸ್ತಾ ಇದೆ, ಹೌದಾ?
ನೀವು ಯಾವ ಶರೀರ
ಪೆಟಲ್ಸ್ ನೋಡು, ನಂಬರ್ ಆಫ್ ಪೆಟಲ್ಸ್ ಐದಿದೆ ಅಲ್ವಾ? ಇಂಟ್ರೆಸ್ಟಿಂಗ್. ನೇಚರ್ ಒಳಗಡೆ ಬಹಳಷ್ಟು ಐದಾಗಿ ಹೊರಹೊಮ್ತಾ ಇದೆ.
ದಾಸವಾಳ ಹೂ ನೋಡಿದೀಯ?
ಎಕ್ಕದ ಹೂ ನೋಡಿರ್ತೀರ, ಎಕ್ಸಾಕ್ಟ್ಲಿ ಸ್ಟಾರ್ ಕಾಣಿಸ್ತದೆ.
ಅದಕ್ಕೆ ಅದ್ರ ಒಳಗಡೆ ಐದು
ಫೈವ್, ಐದು ಅನ್ನೋದು ಅಲ್ಲಿ ಕಾಣಿಸ್ತಾ ಇದೆ.
ಪೆಟಲ್ಸ್ ನಂಬರ್
ಯಾಕೆ ನೇಚರ್ ಅಲ್ಲಿ ಇದು ಐದು ಅಂತಾನೆ ಬರಬೇಕು? ಕುತೂಹಲ ಅನಿಸ್ತಾ ಇಲ್ವಾ?
ನೇಚರ್ ಒಳಗಡೆ
ಅಲ್ವಾ? ಹಾಗೆ ಪೆಂಟಗನ್ ನೋಡಿ, ಮ್ಯಾಥಮೆಟಿಕ್ಸ್ ಅಲ್ಲಿ ನಾವು ಈ ಪೆಂಟಗನ್ ತಗೊಂಡು, ಅಂದ್ರೆ ಐದು ಸೈಡ್ಸ್, ಐದು ಬಾಹು ಇರುವಂತದ್ದನ್ನು ತಗೊಂಡು ಎಲ್ಲ ನೋಟ್ಸ್ ಅನ್ನ ಜಾಯಿನ್ ಮಾಡಿದ್ರೆ, ಸೇರಿಸಿದ್ರೆ ಒಂದು ಸ್ಟಾರ್ ಕಾಣಿಸ್ಕೊಳ್ಳುತ್ತೆ. ಅದನ್ನೇ ಎಕ್ಕದ ಹೂವಿನಲ್ಲಿ ನೀವು ನೋಡಿದ್ರಿ, ಕರೆಕ್ಟ್? ಅಲ್ಲೆಲ್ಲ ಐದು ಇದೆ. ಆ ಸ್ಟಾರ್ ಒಳಗಡೆ ಇನ್ನೊಂದು ಪೆಂಟಗನ್, ಅದನ್ನ ಜಾಯಿನ್ ಮಾಡಿ ಒನ್ಸ್ ಅಗೇನ್ ಫೈವ್ ಸ್ಟಾರ್, ಎಲ್ಲವೂ ಫೈವ್ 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 ಅಂತಾನೆ ಓಪನ್ ಆಗತ್ತೆ. ಇಂಟ್ರೆಸ್ಟಿಂಗ್. ಅಷ್ಟೇ ಅಲ್ಲ, ಪಪ್ಪಾಯದ ಹಣ್ಣನ್ನ ತಿನ್ಬೇಕು ಅಂತ ನೀವು ಕಟ್ ಮಾಡಿ ನೋಡಿದ್ರೆ ಅಲ್ಲಿಯೂ ಕೂಡ ಐದು ಅಂತ ತೆರೆದುಕೊಳ್ಳುತ್ತೆ, ಫೈವ್ ಸ್ಟಾರ್. ಯಾಕೆ ಈ ನೇಚರ್ ಒಳಗಡೆ ಪದೇ ಪದೇ ಐದು ಅನ್ನೋದು ಪ್ರಕಟ ಆಗ್ತಾ ಇದೆ? ಯಾಕೆ ಅಂತಂದ್ರೆ ನಾವು ನೋಡ್ತಾ ಇರೋ ಈ ಸಂಪೂರ್ಣ ಜಗತ್ತು ನಿರ್ಮಾಣ ಆಗಿರೋದೇ ಐದರಿಂದ. ಒಂದು ಭೂಮಿ ಅಂದ್ರೆ ಪೃಥ್ವಿ, ಎರಡನೇದು ನೀರು ಜಲ, ಮೂರನೇದು ಅಗ್ನಿ, ನಾಲ್ಕನೇದು ವಾಯು, ಐದನೇದು ಆಕಾಶ. ಈ ಫೈವ್ ಎಲಿಮೆಂಟ್ಸ್, ಈ ಐದು ಪಂಚಮಹಾಭೂತಗಳಿಂದನೇ ಸಮಸ್ತ ಸೃಷ್ಟಿ ನಿರ್ಮಾಣ ಆಗಿರೋದರ ಬಗ್ಗೆ ಎಲ್ಲ ವೇದ ಶಾಸ್ತ್ರಗಳಲ್ಲಿ ಮತ್ತು ನಾವು ತಿಳ್ಕೊತಾ ಇರೋ ಆಯುರ್ವೇದದಲ್ಲಿ ನಿಖರವಾಗಿ ಹೇಳಿದ್ದಾರೆ. ಇದರ ಹಿಂಭಾಗದಲ್ಲಿ ಪರಮಾತ್ಮ, ನಂತರ ಮೊದಲು ಸೃಷ್ಟಿಯಾಗಿದ್ದು ಆಕಾಶ, ಆಕಾಶದ ನಂತರ ವಾಯು, ವಾಯುವಿನ ನಂತರ ಅಗ್ನಿ, ಅಗ್ನಿಯ ನಂತರ ನೀರು, ನೀರಿನ ನಂತರ ಪೃಥ್ವಿ. ಒಮ್ಮೆ ಮಣ್ಣು ನಿರ್ಮಾಣ ಆಯ್ತು ಅಂದಮೇಲೆ ಎಲ್ಲ ಜೀವಿಗಳು ನಿರ್ಮಾಣ ಆದವು. ಈ ಆರ್ಡ್ರಲ್ಲೇ ಸೃಷ್ಟಿ ಕ್ರಿಯೆ ಆಗಿದೆ ಶಾಸ್ತ್ರ ಹೇಳುತ್ತೆ. ಈಗ ನಮ್ಮ ಮನುಷ್ಯನ ಶರೀರ ನೋಡೋಣ. ನೋಡಿ, ಮನುಷ್ಯನ ಶರೀರದಲ್ಲಿ ಕೆಳಭಾಗ ಸಾಮಾನ್ಯವಾಗಿ ಪೃಥ್ವಿಯ ಅಂಶ ಗಟ್ಟಿ ಇರ್ತದೆ. ಫೀಮರ್ ಮೂಳೆ ಅಂತ ನೀವು ನೋಡಿರ್ಬೋದು, ಅದು ಕೇಳಿರ್ಬೋದು, ಶಾಲೆಯಲ್ಲಿ ಓದಿರ್ತೀರಾ. ತುಂಬಾ ಗಟ್ಟಿಯಾಗಿರೋ ಮೂಳೆ ಶರೀರದಲ್ಲಿ, ಇದು ಕಾಲಿನ ಭಾಗದಲ್ಲಿ ಇರ್ತದೆ, ತೊಡೆಯ ಭಾಗದಲ್ಲಿ, ಅದೆಲ್ಲ ಪೃಥ್ವಿಯ ಅಂಶ. ಆದ್ರೆ ಸ್ವಲ್ಪ ಮೇಲಕ್ಕೆ ಹೋಗಿ ಅಲ್ಲಿ ಲಿಕ್ವಿಡ್ ಯಾವುದು ದ್ರವ ವಸ್ತು ಅದು ಪ್ರೊಸೆಸಿಂಗ್ ನಡೀತಾ ಇದೆ. ಅಲ್ಲಿ ನೀವು ಮೂತ್ರಪಿಂಡ ಅಂತ ಏನ್ ಕರಿತೀವಿ, ಇಲ್ಲಿ ಬರುತ್ತೆ ಕಿಡ್ನೀಸ್ ಅಲ್ವಾ, ಅದು ನೀರನ್ನ ಪ್ರೊಸೆಸ್ ಮಾಡ್ತಿದ್ದು ಒಂದು ಕ್ರಿಯೆ ಇಲ್ಲಿದೆ. ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ ಇದೇ ಆರ್ಡರ್ ಇದೆ. ಇಂಟ್ರೆಸ್ಟಿಂಗ್. ಸ್ವಲ್ಪ ಮೇಲ್ ಹೋಗಿ ನೋಡಿದ್ರೆ ಹೈಡ್ರೋಕ್ಲೋರಿಕ್ ಆಸಿಡ್ ಕುದಿತಾ ಇರ್ತದೆ ಒಳಗಡೆ. ಯಾಕೆ? ಹೀಟ್ ಇದ್ರೆ ತಾನೇ ನೀವು ತಿಂದಿರೋ ಆಹಾರವನ್ನ ಜೀರ್ಣ ಮಾಡ್ಕೊಳ್ಳೋಕ್ ಸಾಧ್ಯ, ಅದನ್ನ ಬ್ರೇಕ್ ಮಾಡ್ಬೇಕು. ಹಾಗೆ ಒಂದ್ ಸ್ವಲ್ಪ ಮೇಲಕ್ಕೆ ಹೋದ್ರೆ ಲಂಗ್ಸ್ ಇದೆ. ಆ ಲಂಗ್ಸ್ ಏನ್ ಮಾಡುತ್ತೆ? ವಾಯುವನ್ನ ಪ್ರೊಸೆಸ್ ಮಾಡ್ತಾ ಇದೆ. ಸ್ವಲ್ಪ ಮತ್ತು ಮೇಲಕ್ಕೆ ಹೋದ್ರೆ ಮೈಂಡ್ ಎಲ್ಲ ಕೆಲಸ ಮಾಡ್ತಾ ಇದೆ, ಅದು ಆಕಾಶ, ಅದು ಸ್ಪೇಸ್. ತಿಳ್ಕೊಳ್ಳೋದು ಸ್ವಲ್ಪ ಕಷ್ಟ, ತುಂಬಾ ಸಟಲ್. ಎನಿವೆ, ಇದು ಮನುಷ್ಯನ ಒಳಗಡೆ ಸುಮ್ಮನೆ ಲಿಂಕ್ ಮಾಡ್ಕೊಳ್ಳೋದಕ್ಕೆ ಪ್ರೊಸೆಸಿಂಗ್ ಆಗ್ತಿದೆ ಅಂತ ಹೇಳಿದೆ. ವಾಸ್ತವದಲ್ಲಿ ಪ್ರತಿಯೊಂದು ಸೆಲ್ ಕೂಡ ಶರೀರದ ಒಳಗಡೆ ಈ ಐದು ತತ್ವಗಳ ಆಧಾರದ ಮೇಲೆ ನಿರ್ಮಾಣ ಆಗಿದೆ.
ಈಗ ಇಂಟ್ರೆಸ್ಟಿಂಗ್ ಏನು ಗೊತ್ತಾ, ಈ ಒಂದು ವಾತ ಪಿತ್ತ ಕಫ ಅಂದ್ರೆ ಇದ್ರದ್ದೇ ಕಾಂಬಿನೇಷನ್. ನೀವು ನಿರ್ಮಾಣ ಆಗ್ಬೇಕಾದ್ರೆ ನಿಮ್ಮ ಒಳಗಡೆ ಸ್ಪೇಸ್ ಮತ್ತು ಏರ್, ಆಕಾಶ ಮತ್ತು ವಾಯು ಹೆಚ್ಚು ಡಾಮಿನೇಟ್ ಮಾಡ್ತಾ ಇದ್ರೆ ನೀವು ಸಣಕಲು ಶರೀರದವ್ರು ಆಗಿರ್ತೀರಾ, ಟಕ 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 ಅಂತ ಮಾತಾಡ್ತಾ ಇರ್ತೀರಾ, ಜಾಸ್ತಿ ಮಾತಾಡ್ತೀರಾ, ಎಷ್ಟೊಂದ್ ಸರ್ತಿ ಮೀನಿಂಗ್ಲೆಸ್ ಕೂಡ ಮಾತಾಡ್ತಿರ್ತೀರಾ. ಬಹಳಷ್ಟು ಜ್ಞಾನಿಯಾಗಿದ್ರೆ ಸರಿಯಾದದ್ದನ್ನೇ ಮಾತಾಡ್ತೀರಾ, ಬಟ್ ತುಂಬಾ ಜಾಸ್ತಿ ಮಾತಾಡ್ತೀರಾ ಕಣ್ರಿ, ಹೇಳ್ತೀವಿ ಅಲ್ವಾ. ಪಿತ್ತ ಪಿತ್ತ ಹಾಗಲ್ಲ, ಅವರು ಒಂದ್ ರೀತಿ ಕರೆಕ್ಟ್ ಆಗಿ ಕ್ರಮಬದ್ಧವಾಗಿ ಶರೀರ ನಿರ್ಮಾಣ ಆಗಿರ್ತದೆ. ಫೈರ್ ಅಂಡ್ ವಾಟರ್, ಅಗ್ನಿ ಮತ್ತು ಜಲ, ಈ ಎರಡು ತತ್ವಗಳು ಅವರ ಮೂಲಕ ಹೆಚ್ಚು ಪ್ರಕಟ ಆಗ್ತಾ ಇರ್ತದೆ. ಹಾಗೆಯೇ ಕಫ, ಭೂಮಿ ಮತ್ತು ನೀರು, ಈ ಎರಡು ತತ್ವಗಳು ಅವರಲ್ಲಿ ಹೆಚ್ಚು ಪ್ರಕಟ ಆಗ್ತಾ ಇರ್ತದೆ. ಒಟ್ಟಿನಲ್ಲಿ ಈ ಫೈವ್ ಎಲಿಮೆಂಟ್ಸ್ ಯಾವುದು ಡಾಮಿನೇಟ್ ಮಾಡ್ತಿದೆ ಅದರ ಆಧಾರದ ಮೇಲೆ ನಿಮ್ಮ ವ್ಯಕ್ತಿತ್ವ ನಿರ್ಮಾಣ ಆಗಿರ್ತದೆ, ನಿಮ್ಮ ಬಿಹೇವಿಯರ್, ನಿಮ್ಮ ಶರೀರಕ್ಕೆ ಬರೋ ಕಾಯಿಲೆಗಳು ಎಲ್ಲವನ್ನ ಪ್ರೆಡಿಕ್ಟ್ ಮಾಡ್ಬೋದು ಮೊದ್ಲೇನೆ, ಆಯುರ್ವೇದ ಹೇಳುತ್ತೆ. ರೈಟ್? ಸೊ ನೋಡಿ, ವಾತ ಪ್ರಕೃತಿಯವರು ಸಾಮಾನ್ಯವಾಗಿ ಈ ತರ ಬಿಹೇವಿಯರ್ ಹೊಂದಿರ್ತಾರೆ. ಬೇಗ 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 ಓಡಾಡೋದು, ಎಲ್ಲ ಕೆಲಸ ಬೇಗ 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 ಮಾಡೋದು, ಪದೇ ಪದೇ ಏನಾದ್ರು ಸಾಮಾನುಗಳನ್ನ ಬೀಳಿಸ್ತಾ ಇರ್ತಾರೆ, ಗಡಿಬಿಡಿ ಅಲ್ವಾ? ಯಾಕೆಂದ್ರೆ ಏರ್ ಎಲಿಮೆಂಟ್, ಸ್ಪೇಸ್, ಆಕಾಶ, ಅದ್ರ ಗುಣ ಏನು? ವಾಯುವಿನ ಗುಣ ಬಹಳ ವೇಗವಾಗಿ ಪಸರಿಸೋದು, ಆ ಗುಣ ಅವರಲ್ಲಿ ಪ್ರಕಟ ಆಗಿರ್ತದೆ. ಪಿತ್ತ ತುಂಬಾ ಕೋಪ ಮಾಡ್ಕೋತಾರೆ, ಪರ್ಫೆಕ್ಷನಿಸ್ಟ್, ಕೆಲಸವನ್ನ ಹೀಗೆ ಮಾಡಬೇಕು ಅಂತ ಹೋಗ್ತಾರೆ. ಅಯ್ಯೋ, ದಾರಿ ಮಧ್ಯೆ ಏನಾದ್ರೂ ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಲೇಟ್ ಆಗೋಯ್ತು ಅಂತ ಕಿರ್ಚ್ತಾರೆ. ತುಂಬಾ ಪರ್ಫೆಕ್ಷನಿಸ್ಟ್ ಅಲ್ವಾ? ಯಾಕಂದ್ರೆ ಅಗ್ನಿ ಅವರಲ್ಲಿ ತುಂಬಾ ಭುಗಿಲೆದ್ದು ಕುಣಿತಾ ಇರ್ತದೆ, ಅಗ್ನಿ ತತ್ವ. ಹಾಗೆ ಕಫ, ನೀವ್ ಏನಾದ್ರೂ ಮಾಡಿ ಪಕ್ಕದಲ್ಲಿ ಒಂದು ಬಾಂಬ್ ಬೇಕಾದ್ರೂ ಹಾಕಿ, ಅವ್ರು ನಿಧಾನವಾಗೇ ರಿಯಾಕ್ಟ್ ಮಾಡೋದು. ಯಾಕೆಂದ್ರೆ ಅವರಲ್ಲಿ ಅರ್ತ್, ಮಣ್ಣು ಮತ್ತು ನೀರು. ಮಣ್ಣಿನ ಸ್ವಭಾವ ಏನು? ರಿಜಿಡಿಟಿ ಅಲ್ವಾ, ತುಂಬಾ ಸ್ಟೇಬಲ್ ಆಗಿರುತ್ತಲ್ವಾ, ಆ ಸ್ವಭಾವವೇ ಅವರಲ್ಲಿ ಪ್ರಕಟ ಆಗಿರುತ್ತದೆ. ಇಂಟ್ರೆಸ್ಟಿಂಗ್ ಅಲ್ವಾ? ಈಗ ಇದರಲ್ಲಿ ಗುಂಡು ಹೆಗ್ಡೆ ಅವರೇ, ನೀವು ಯಾರಾಗಿದ್ದೀರಾ ಆ ಆಧಾರದ ಮೇಲೆ ನಿಮ್ಮ ಆಹಾರವನ್ನ ನೀವು ನಿರ್ಮಾ ನೀವು ನಿರ್ಧಾರ ಮಾಡಬೇಕಾಗತ್ತೆ. ಇನ್ನೂ ಹೆಚ್ಚಿಗೆ ತಿಳ್ಕೋಬೇಕು ಅಂದ್ರೆ ಆಯುರ್ವೇದದಲ್ಲಿ ತುಂಬಾ ಡೀಪಾಗಿ ಹೋಗ್ಬೇಕು. ಇಂಟ್ರೆಸ್ಟಿಂಗ್ಲಿ, ನಮ್ಮ ನಾಲಿಗೆಗೆ ಆರು ಟೇಸ್ಟ್ ಗೊತ್ತಾಗತ್ತೆ. ಸ್ವೀಟ್ ಅಂದ್ರೆ ಸಿಹಿ, ಸೋರ್ ಅಂದ್ರೆ ಹುಳಿ, ಪಂಜೆಂಟ್ ಸ್ವಲ್ಪ ಖಾರ, ಆಸ್ ಆಸ್ಟ್ರಿಂಜೆಂಟ್ ಸ್ವಲ್ಪ ಒಗರು ಒಗರು, ಹಾಗೆ ಬಿಟರ್, ಬಿಟರ್ ಅಂದ್ರೆ ಕಹಿ, ಸಾಲ್ಟಿ, ಸಾಲ್ಟಿ ಅಂದ್ರೆ ಉಪ್ಪು. ಈ ಆರು ರಸಗಳು ಷಡ್ರಸಗಳು ಅಂತ ಕರಿತೀವಿ.
ನಮ್ಮ ನಾಲಿಗೆ ಈ ಆರು ಟೇಸ್ಟ್ ಅನ್ನ ಗುರುತಿಸ್ತದೆ. ತಮಾಷೆ ಏನು ಅಂದ್ರೆ, ನೀವು ಸ್ವೀಟ್ ತಿಂದ್ರೆ ವಾತ ಕಡಿಮೆ ಆಗ್ತದೆ, ಪಿತ್ತ ಕಡಿಮೆ ಆಗ್ತದೆ, ಕಫ ಜಾಸ್ತಿ ಆಗ್ತದೆ, ರೈಟ್? ನೀವು ಸೋರ್ ಹುಳಿ ತಿಂದ್ರೆ ವಾತ ಕಡಿಮೆ ಆಗ್ತದೆ, ಪಿತ್ತ ಸ್ವಲ್ಪ ಜಾಸ್ತಿ ಆಗ್ತದೆ, ಕಫ ಕೂಡ ಸ್ವಲ್ಪ ಜಾಸ್ತಿ ಆಗ್ತದೆ. ಸಾಲ್ಟಿ ಉಪ್ಪು ಅದರ ಅಂಶನ ಹೆಚ್ಚು ಸೇವನೆ ಮಾಡಿದ್ರೆ ವಾತ ಕಡಿಮೆ, ಪಿತ್ತ ಸ್ವಲ್ಪ ಜಾಸ್ತಿ, ಕಫ ಸ್ವಲ್ಪ ಜಾಸ್ತಿ. ನೋಡ್ತಾ ಇದ್ದೀರಲ್ವಾ ಟೇಬಲ್? ಪಂಜೆಂಟ್, ಬಿಟರ್, ಆಸ್ಟ್ರಿಂಜೆಂಟ್, ಇದು ಎಲ್ಲದಕ್ಕೂ ಇದೇ ತರ ಕ್ವಾಲಿಟಿಗಳಿದಾವೆ. ಅಂದ್ರೆ once you know what kind of character you are, you should accordingly you should change your food habit, right? ಹಾಗೆ ಚೇಂಜ್ ಮಾಡ್ಕೊಂಡು ಬರ್ಬೇಕಾಗ್ತದೆ, ಅದು ಬಹಳ ಉತ್ತಮ. ಆದ್ರೆ ಇಷ್ಟೆಲ್ಲ ನೋಡೋಕೆ ಯಾರಿಗೆ ಟೈಮ್ ಇದೆ? ಅದಕ್ಕೇನೆ ಅದಕ್ಕೇನೆ ನಮ್ಮ ಹಿರಿಯರು ಏನ್ ಮಾಡಿದ್ರು ಗೊತ್ತಾ? ನಮ್ಮ ಹಿರಿಯರು ಆಹಾರವನ್ನು ಬಡಿಸ್ಬೇಕಾದ್ರೇನೆ ಮೊದಲು ಎಲ್ಲ ಷಡ್ರಸಗಳು ಬರೋ ಹಾಗೆ ಮಾಡ್ತಾ ಇದ್ರು. ಮೊದಲು ಸಿಹಿ. ಸಿಹಿ ಅಂತಂದ್ರೆ ಈ ಸಿಹಿ ತಿನಿಸುನೇ ಆಗ್ಬೇಕು ಅಂತಿಲ್ಲ, ಕಾರ್ಬೋಹೈಡ್ರೇಟ್ ಇರ್ತಕ್ಕಂಥದ್ದು, ಅದು ರೊಟ್ಟಿ ಆಗಿರ್ಬಹುದು, ಗೋಧಿಯದ್ದು, ಅಥವಾ ಅನ್ನ ಆಗಿದ್ದಿರಬಹುದು, ಪಿಷ್ಟ, ಕಾರ್ಬೋಹೈಡ್ರೇಟ್, ಇದು ಒಂಥರ ಸಿಹಿ ಅಂತಾನೆ ಕನ್ಸಿಡರ್ ಮಾಡ್ತೀವಿ. ಸೊ ಇದನ್ನ ಮೊದಲು ನಾವು ತಿನ್ಬೇಕು ಊಟ ಕೂತಾಗ, ತುಂಬಾ ಕ್ರಮಬದ್ಧವಾಗಿ ಮಾಡ್ತೀವಿ ಅಂತ. ಎರಡನೇದು ಸ್ವಲ್ಪ ಈ ಮಜ್ಜಿಗೆ ತಂಬಳಿ ಅಂತ ನಾವೇನು ಹೇಳ್ತೀವಿ ನೋಡಿ, ಬೇರೆ ಬೇರೆ ಒಂದು ಮೂವತ್ತು ರೀತಿ ತಂಬಳಿ ಮಾಡ್ತೀವಿ, ಬೇರೆ ಬೇರೆ ಸೊಪ್ಪುಗಳನ್ನು ಬಳಸಿ ಮಜ್ಜಿಗೆಯಿಂದ, ಅದನ್ನ ಅನ್ನ ಜೊತೆ ಸೇರ್ಸ್ಕೊಂಡು ತಿನ್ನಕ್ ಶುರು ಮಾಡ್ತೀರಾ. ರೈಟ್? ಇದಾದ ಮೇಲೆ ಕ್ರಮಬದ್ಧವಾಗಿ ನೀವು ಹೋಗ್ತೀರಾ ಅಂತಂದ್ರೆ ಸಾಲ್ಟಿ ಅಥವಾ ಲವಣದ ಅಂಶ ಇರತಕ್ಕಂಥದ್ದನ್ನ, ಸ್ವಲ್ಪ ಖಾರ ಇರತಕ್ಕಂಥದ್ದನ್ನ ತಗೊಂಡ್ರೆ ಒಳ್ಳೇದು ಒಳ್ಳೇದು, ರೈಟ್? ಅಲ್ಲಿಂದ ಆಚೆಗೆ ಬಿಟ್ಟರ್ ಸ್ವಲ್ಪ ಕಹಿ ಮತ್ತು ಒಗರು ಇರತಕ್ಕಂಥದ್ದನ್ನ ಅಲ್ಲಿ ಸೇರಿಸ್ತೀರಾ. ಅದಾದ್ಮೇಲೆ ಪುನಃ ಸಿಹಿಯಿಂದ ಮುಕ್ತಾಯಗೊಳಿಸ್ತೀರಾ. ಇದಾದ್ಮೇಲೂ ಕೂಡ ನೀವೇನಾದ್ರೂ ಆಹಾರದ ನಂತರ ಕುಡಿಬೇಕು ಅನ್ಕೊಂಡಿದ್ರೆ, ಮಧ್ಯಾಹ್ನದ ಊಟ ಆದ್ರೆ ನೀವೇನ್ ಕುಡಿತೀರಾ? ಮಜ್ಜಿಗೆನ ಕುಡಿತೀರಾ, ತಕ್ರಮ್, ರೈಟ್? ಮಜ್ಜಿಗೆ, ಕಡದ ಮಜ್ಜಿಗೆ. ಮಜ್ಜಿಗೆ ಅಂದ್ರೆ ಈಗ ಈಗೆಲ್ಲ ಸಿಟಿ ಎಲ್ಲ ರೂಢಿ ಬಂದ್ಬಿಟ್ಟಿದೆ, ಮೊಸರನ್ನೇ ಅದಕ್ಕೆ ನೀರ್ ಸೇರಿಸ್ಬಿಟ್ಟು ಮಜ್ಜಿಗೆ ಅಂತ ಕೊಡ್ತಾರೆ, ಅದು ಮಜ್ಜಿಗೆ ಅಲ್ಲ. ತಕ್ರಮ್ ಅಂತಂದ್ರೆ ಬೆಣ್ಣೆನ ತೆಗೆದಿರ್ತಾರೆ, ಮಜ್ಜಿಗೆ ಕಡದಿರ್ತಾರೆ, ಅದು ಮಜ್ಜಿಗೆ. ಇದು ಕ್ರಮ. ಮತ್ತೆ ಇನ್ನೊಂದು ಆಶ್ಚರ್ಯಕರ ವಿಚಾರ ಏನು ಅಂತಂದ್ರೆ, ಈ ಕಫಾನ ಜಾಸ್ತಿ ಮಾಡುವಂಥದ್ದು ಮೊಸರು. ಅದು ಶರೀರದ ನಾಡಿಗಳನ್ನ ಬ್ಲಾಕ್ ಮಾಡ್ತದೆ. ಅದಕ್ಕೋಸ್ಕರ ಪ್ರತಿನಿತ್ಯ ಮೊಸರನ್ನ ಎಲ್ಲರೂ ತಿನ್ನೋದಕ್ಕೆ ಸೂಕ್ತ ಏನಾಗಲ್ಲ. ತಿಂದ್ರೂ ಕೂಡ ಮಧ್ಯಾಹ್ನದ ಊಟದಲ್ಲಿ ಮಾತ್ರ ಮೊಸರನ್ನು ಸೇರಿಸ್ಬೇಕು, ರಾತ್ರಿ ಮೊಸರನ್ನ ತಿನ್ನಬಾರದು. ಓವರ್ ಆಲ್ ಎಲ್ರಿಗೂ ಹೇಳ್ತಿರೋದು. ಅದು ನಾಡಿಗಳನ್ನ ಬ್ಲಾಕ್ ಮಾಡ್ತದೆ. ರಾತ್ರಿ ಬಾಳೆಹಣ್ಣು ತಿಂದ್ರೂ ಕೂಡ ಕಫ ಜಾಸ್ತಿ ಮಾಡೋದ್ರಿಂದ ನಾಡಿಗಳನ್ನ ಬ್ಲಾಕ್ ಮಾಡ್ತದೆ. ಯೋಗಿ ಆಗ್ಬೇಕು ಅನ್ಕೊಂಡಿರೋರು ಮೊಸರು ಮತ್ತು ಬಾಳೆಹಣ್ಣು, ಇನ್ನೂ ಕೆಲವು ಕಫಕಾರಕ ಪದಾರ್ಥಗಳಿದೆ, ಅದನ್ನ ರಾತ್ರಿ ತಿನ್ನಬಾರ್ದು, ಮಧ್ಯಾಹ್ನ ತಿನ್ಬಹುದು.
ಇದು ಬಹಳ ಬುದ್ಧಿವಂತಿಕೆಯಿಂದ ನಮ್ಮ ಹಿರಿಯರು ಮಾಡಿದ್ದು. ಅಷ್ಟೇ ಅಲ್ಲ, ಸೀಸನಲ್ ಫುಡ್ ತುಂಬಾ ಸರಳ. ಏನು ಗೊತ್ತಾ, ನಮ್ಮ ಹಬ್ಬಗಳನ್ನ ತುಂಬಾ ಚೆನ್ನಾಗಿ ಪಾಲನೆ ಮಾಡೋದು. ಆಯಾ ಹಬ್ಬಗಳಲ್ಲಿ ಚೆನ್ನಾಗಿ ಅದಕ್ಕೆ ಸೂಕ್ತವಾದ ಫುಡ್, ಅದಕ್ಕೆ ಸೂಕ್ತವಾದ ಆಹಾರವನ್ನು ತಯಾರು ಮಾಡಿರ್ತೀವಿ, ಕಜ್ಜಾಯವನ್ನ, ಅದನ್ನು ಸೇವನೆ ಮಾಡೋದು. ಆಯಾ ಸೀಸನಲ್, ಆಯಾ ಒಂದು ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ, ವಸಂತಕಾಲ, ಅಲ್ಲಿ ಆ ಸಮಯದಲ್ಲಿ ಸಿಗುವಂತಹ ತರಕಾರಿ, ಹಣ್ಣು ಮತ್ತು ಧಾನ್ಯ ಆ ಸಮಯದಲ್ಲಿ ಸಿಗುವಂಥದ್ದನ್ನೇ ಬಳಸೋದು. ತುಂಬಾ ಸುಲಭ ಆಗೋಯ್ತು. ನೀವು ಇರುವ ಜಾಗದಲ್ಲಿ, ನೀವು ಇರುವ ಮಣ್ಣಿನಲ್ಲಿ ಆ ಕಾಲಕ್ಕೆ ಯಾವ್ದು ಬೆಳೀತಾ ಇದೆ ಅದನ್ನ ಸಾಮಾನ್ಯವಾಗಿ ಸ್ವೀಕರಿಸಿದ್ರೆ ಎಲ್ಲರ ಆರೋಗ್ಯವೂ ಚೆನ್ನಾಗೇ ಇರುತ್ತೆ. ತುಂಬಾ ಸರಳ. ಇದು ಆಯುರ್ವೇದದ ಸಿದ್ಧಾಂತ ಅಲ್ವಾ? ವಾತಪಿತ್ತ ಕಫಗಳು ಒಂದೇ ನಿಮ್ಮ ವಿಶೇಷ ರೀತಿಯಲ್ಲಿ ನೀವೇನು ಹಿಂಗೆ ನಿರ್ಮಾಣ ಆಗಿದ್ದೀರಾ ಅದು ಹಾಗೆಯೇ ಯಾವುದೇ ತೊಂದರೆಗಳಿಲ್ಲದೆ ಮುಂದುವರಿತದೆ ಅಲ್ವಾ? ಆದ್ರೆ ನಿಮ್ಗೆ ಇಂಟ್ರೆಸ್ಟಿಂಗ್ ವಿಷಯ ಹೇಳ್ಬೇಕು ಗುಂಡು ಹೆಗ್ಡೆವ್ರೆ, ಅದೇನು ಅಂತಂದ್ರೆ ಈಗೆಲ್ಲ ಹೊಸ ಹೊಸದೆಲ್ಲ ರೂಢಿಗೆ ಬಂದ್ಬಿಟ್ಟಿದೆ. ಈ ವಿಶೇಷದ ಮನೆಗೆ ಹೋದ್ರು ನೋಡಿ ಲಾಸ್ಟಿಗೆ ಐಸ್ ಕ್ರೀಮ್ ಕೊಡ್ತಾರೆ. ಖಂಡಿತ ತಿನ್ಬೇಡಿ, ನಿಮ್ಮ ತಿಂದಿರೋ ಆಹಾರವನ್ನೆಲ್ಲ ಜೀರ್ಣ ಮಾಡೋದಕ್ಕೆ ತೊಂದರೆ ಕೊಡುತ್ತೆ. ಅಷ್ಟೇ ಅಲ್ಲ, ಆಹಾರದಲ್ಲಿ ಏನೇನೋ ಸೇರಿಸ್ಬಿಟ್ಟಿದ್ದಾರೆ. ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗಿ ನೋಡಿ, ಬೇರೆ ಕಡೆ ಹೋಗಿ ನೋಡಿ, ಕೊನೆಯಲ್ಲಿ ಫ್ರೂಟ್ಸ್ ಅಂತ, ಆಹಾರದ ಮಧ್ಯೆ ಫ್ರೂಟ್ಸ್ ಅನ್ನು ಸೇರಿಸಬಾರ್ದು. ಇನ್ ಕೇಸ್ ತಿನ್ಲೇಬೇಕು ಅಂತಿದ್ರೆ ಮೊದಲು ಹಣ್ಣುಗಳನ್ನ ತಿಂದ್ಬಿಡಿ. ಈಗ ಡೇಟ್ಸ್ ಅಂತ ರೆಡಿ ಆಗ್ಬಿಟ್ಟಿದೆ, ಅದನ್ನ ಆ ಕೊನೆಯಲ್ಲಿ ತಿಂತಾರಂತೆ. ಇದು ಕ್ರಮ ಅಲ್ಲ, ಅದು ನಿಮ್ಮ ಜೀರ್ಣಕ್ರಿಯೆಯನ್ನ ಕುಂಠಿತಗೊಳಿಸ್ತದೆ. ಇಲ್ಲಿ ನೋಡಿ, ಇನ್ಕಂಪ್ಯಾಟಿಬಲ್ ಫುಡ್ ಇದೆ. ಹಾಲಿನ ಜೊತೆ ಬಾಳೆಹಣ್ಣು ತಿನ್ನಬಾರ್ದು. ಅಷ್ಟೇ ಅಲ್ಲ, ಇನ್ನು ತುಂಬಾ ದೊಡ್ಡ ಲಿಸ್ಟ್ ಇದೆ, ನೀವು ಪಾಸ್ ಮಾಡ್ಕೊಂಡು ಅನಂತರ ನೋಡ್ಬೋದು. ಮೊಸರಿನ ಜೊತೆ ಹಾಲನ್ನ ಸೇರಿಸಬಾರ್ದು. ಹಾಲು ಮೊಸರು ಅನ್ನಕ್ಕೆ ಸೇರಿಸ್ಕೊಂಡು ತಿನ್ನೋ ರೂಢಿ ಅಲ್ಲಿ ಕೆಲವೊಂದ್ ಕಡೆ ಬಳಕೆಗೆ ಬಂದ್ಬಿಟ್ಟಿದೆ, ತಪ್ಪು. ಹಾಗೆ ಮಾಡೋ ಹಾಗಿಲ್ಲ. ಮೆಲನ್ಸ್, ವಾಟರ್ ಮೆಲನ್, ಕಲ್ಲಂಗಡಿ ಹಣ್ಣು ಜೊತೆ ಇನ್ ಯಾವ್ದನ್ನು ನೀವು ಸೇರಿಸಲೇಬಾರ್ದು. ಹಾಗೆ ಎಗ್ಸ್, ಮೊಟ್ಟೆಗಳನ್ನೇನಾದ್ರು ತಿಂತಾ ಇದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಹಾಲಾಗ್ಲಿ ಮೊಸರಾಗ್ಲಿ ಯಾವ್ದನ್ನೂ ಅದ್ರ ಜೊತೆ ತಿನ್ಬಾರ್ದು. ಸ್ಟಾರ್ಚಸ್ ಅದ್ರ ಜೊತೆ ಬನಾನಾಸ್ ಎಕ್ಸೆಟ್ರಾ. ನೀವು ಪಾಸ್ ಮಾಡ್ಕೊಳ್ಳಿ, ಇದನ್ನ ಇನ್ನೊಮ್ಮೆ ನಿಧಾನವಾಗಿ ನೋಡ್ಕೊಳ್ಳಿ, ಯಾವ್ದ್ರ ಜೊತೆ ಯಾವ್ದನ್ನ ಸೇರಿಸಬಾರ್ದು ಅನ್ನೋ ಲಿಸ್ಟ್ ಇದೆ. ಹೀಗೆ ಮಾಡಿದ್ರೆ ನೀವು ಫಿಫ್ಟಿ ಪರ್ಸೆಂಟ್ ಡಿಸೀಸ್ ಅನ್ನ ಕಡಿಮೆ ಮಾಡ್ಕೋತೀರಾ, ನಿಮ್ಮಲ್ಲಿ ಜನರೇಟ್ ಆಗೋದೇ ಇಲ್ಲ. ಸೀಸನಲ್ ಫುಡ್ ತಗೊಂಡ್ರು ಅಷ್ಟೇನೆ ಇನ್ನೊಂದು ಫಾರ್ಟಿ ಪರ್ಸೆಂಟ್, ಅಲ್ಲಿಗೆ ನೈಂಟಿ ಪರ್ಸೆಂಟ್ ಮುಗ್ದೇ ಹೋಯ್ತು. ರೈಟ್? ಹೀಗೆ ವಾತ, ಪಿತ್ತ ಮತ್ತು ಕಫ ಅಂತ ನಾವು ಏನ್ ನೋಡ್ತಾ ಇದ್ದೀವಿ, ಈ ಮೂರಿದೆಯಲ್ಲ, ಇದನ್ನ ಬ್ಯಾಲೆನ್ಸ್ ಮಾಡೋದ್ರ ಮೂಲಕ ಒಬ್ಬ ಯೋಗಿ ನಿರಂತರವಾಗಿ ಆರೋಗ್ಯವನ್ನ ಚೆನ್ನಾಗಿ ಇಟ್ಕೊಂಡಿರ್ತಾನೆ. ಇದು ವಿಶೇಷ ಗುಂಡು ಹೆಗ್ಡೆಯವರೇ. ಇನ್ನು ಕೊನೆಯದಾಗಿ ಹೇಳೋದೇನು ಅಂತಂದ್ರೆ, ವಾತ, ಪಿತ್ತ, ಕಫ ಈ ಮೂರು ಜನ ಒಂದು ದಿವಸದಲ್ಲಿ ತೆಗೆದುಕೊಳ್ಳುವ ಆಹಾರದ ಸಮಯ ಎಷ್ಟು, ಯಾವಾಗಿದ್ರೆ ಚಂದ ನೋಡಿ. ಮಧ್ಯ ಬೆಳಗ್ಗೆ ಹತ್ತರಿಂದ ಹನ್ನೆರಡು ಗಂಟೆ ಅವಧಿ ನೀವು ಆಹಾರವನ್ನು ಸ್ವೀಕರಿಸುವ ಸಮಯ. ವಾಸ್ತವದಲ್ಲಿ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿ ಊಟ, ಇದು ಮೂರು ಜನಸಾಮಾನ್ಯರಿಗೆ ಹೇಳಿದ್ದು, ಒಂದ್ ಹೊತ್ತು ತಿಂದವನು ಯೋಗಿ, ಎರಡು ಹೊತ್ತು ತಿಂದವನು ಭೋಗಿ, ಮೂರ್ ಹೊತ್ತು ತಿಂದವನು ಯೋಗಿ, ನಾಲ್ಕು ಸಲ ತಿಂದ್ರೆ ಅವನು ಹೊತ್ಕೊಂಡು ಹೋಗಿ. ಇದು ನಮಗೆ ಜನಮಾನಸದಲ್ಲಿ ಬಳಕೆಲಿರೋದು ಅಲ್ವಾ? ಈ ನಾಲ್ಕು ಸರ್ತಿ ಎಲ್ಲ ಜನ ಹತ್ತು ಸರ್ತಿ ತಿಂತಾ ಇದ್ದಾರೆ, ಕವಳ ಹಾಕೊಂಡೇ ಇರ್ತಾರೆ. ಅಂದ್ರೆ ತಿಂತಾನೇ ಇದ್ದೀರಾ ಅಂತ ಗುಟುಕ ಹಾಕೊಂಡೇ ಇರ್ತಾರೆ. ಪದೇ ಪದೇ ಬಾಯಿ ಒಳಗಡೆ ಸಲೈವ ಜೊತೆ ಏನಾದ್ರು ಮಿಕ್ಸ್ ಆಗ್ತಾ ಇದ್ರೆ ನಿಮ್ಮ ಶರೀರ ಕನ್ಫ್ಯೂಸ್ ಆಗುತ್ತೆ, ಎಲ್ಲ ರೋಗಗಳನ್ನು ನಿರ್ಮಾಣ ಮಾಡುತ್ತೆ.
ನಾಲ್ಕು ಸರ್ತಿ ಎಲ್ಲ ಜನ ಹತ್ತು ಸರ್ತಿ
ಅದಕ್ಕೋಸ್ಕರ ಹೇಳ್ತಿರೋದು, ಹತ್ತರಿಂದ ಹನ್ನೆರಡು ಗಂಟೆ ಅವಧಿ ಇದೆಯಲ್ಲ, ಇದು ಸರಿಯಾದ ಆಹಾರ ತೆಗೆದುಕೊಳ್ಳೋ ಸಮಯ.
ಪದೇ ಪದೇ ಬಾಯಿ
ಆ ಸಮಯದಲ್ಲಿ ನೇರವಾಗಿ ಊಟ ಮಾಡಿದ್ರೆ ಒಳ್ಳೇದು. ಎರಡೇ ಆಹಾರ ತಗೊಂಡ್ರು ತುಂಬಾ ಉತ್ತಮ.
ಎಲ್ಲ ರೋಗ.
ಸಾಯಂಕಾಲದ ಆಹಾರ ಸಾಯಂಕಾಲ ಏಳರಿಂದ ಏಳುವರೆ ಕ್ಲೋಸ್. ಈ ರೀತಿ ಎರಡು ಆಹಾರ ಪದ್ಧತಿ ಇಟ್ಕೊಂಡ್ಬಿಟ್ರೆ ಯಾವ ರೋಗನೂ ಬರೋದಿಲ್ಲ.
ಹತ್ತರಿಂದ ಹನ್ನೆರಡು
ಇಲ್ಲ ನಾನು ಮೂರು ತಿಂತೀನಿ ಅಂದ್ರೆ ಬೆಳಗ್ಗೆ ತಿಂಡಿ ಒಂದು ಎಂಟೂವರೆ ಒಂಬತ್ತು ಗಂಟೆ, ಮಧ್ಯಾಹ್ನದ ಊಟ ಹನ್ನೆರಡೂವರೆ ಒಂದು ಗಂಟೆ ಒಳಗಡೆ ಮುಗಿಸ್ಬಿಡಿ, ಮತ್ತು ರಾತ್ರಿ ಊಟವನ್ನ ಏಳುವರೆ ಒಳಗಡೆ ಮುಗಿಸ್ಬಿಡಿ.
ಆ ಸಮಯದಲ್ಲಿ ನೇರ ಎರಡೇ ಸಾಯಂಕಾಲದ
ಬಿಫೋರ್ ಕನ್ಕ್ಲೂಡಿಂಗ್ ವಾರ್ನಿಂಗ್ ಅಥವಾ ಅದೇನು ಅಂತ ಹೇಳಬೇಕು ಅಂತಂದ್ರೆ, ನೀವು ರಾತ್ರಿಯ ಊಟವನ್ನ ಹತ್ತು ಗಂಟೆಯ ನಂತರ ಹನ್ನೊಂದು ಗಂಟೆಯ ನಂತರ ಪುನಃ ಪುನಃ ಮಾಡ್ತಾ ಇದ್ರೆ ನಿಮ್ಮ ಶರೀರದ ಒಳಗಡೆ ರಿಪೇರಿ ವರ್ಕ್ ಆಗ್ಬೇಕಲ್ಲ, ಅದು ಆಗೋದೇ ಇಲ್ಲ.
ಯಾವ ರೋಗ? ಬೆಳಗ್ಗೆ ಎಂಟು ರಾತ್ರಿ
ಎಲ್ಲ ಡಿಸೀಸು ಹುಟ್ಕೊಳ್ಳೋದು ರಾತ್ರಿ ಲೇಟ್ ಆಗಿ ಊಟ ಮಾಡ್ತಾ ಇರೋದ್ರಿಂದ. ರಾತ್ರಿಯ ಊಟವನ್ನ ಏಳರಿಂದ ಏಳುವರೆ ಈ ವಿಂಡೋದಲ್ಲಿ ಮುಗಿಸ್ಬಿಡಿ. Take it as a challenge Gundu Hegde ಅವರೇ, ನೀವು ಇದನ್ನ ಇಪ್ಪತ್ತೊಂದು ದಿವಸ ಮಾಡಿ ನೋಡಿ, ನಿಮ್ಮಲ್ಲಿ ಡ್ರಾಸ್ಟಿಕ್ ಚೇಂಜಸ್ ಆಗುತ್ತೆ. ಒಮ್ಮೆ ಮಾಡಿ ನೋಡ್ತೀರಾ? ರಾತ್ರಿಯ ಊಟವನ್ನ ಏಳರಿಂದ ಏಳುವರೆ ಒಳಗಡೆ ಮುಗಿಸ್ಬಿಡೋದು. ವಾತ, ಪಿತ್ತ, ಕಫ ಎಲ್ರಿಗೂ ಇದು ಅನುಕೂಲ ಆಗತ್ತೆ. ಮಾಡೋಣ ಬನ್ನಿ.